ನಮ್ಮ ಭಾರತೀಯ ಸನಾತನ ಸಂಸ್ಕೃತಿ ಎಂದೂ ಬಿಡುವ ಸಂಸ್ಕೃತಿಯಲ್ಲ, ನಮ್ಮ ಮಕ್ಕಳಿಗೆ ಉಳಿಸಿಕೊಳ್ಳುವ ಸಂಸ್ಕೃತಿ ಎಂದು ತಿಳಿಸಿ ದಾಟಿಸುವ ಕಾರ್ಯ ಮಾಡಬೇಕು ಎಂದು ಶ್ರೀಮನ್ ನೆಲೆಮಾವು ಮಠದ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮೀಜಿಗಳು ಸಿದ್ದಾಪುರದಲ್ಲಿ ನುಡಿದರು. ಶ್ರೀಮನ್ ನೆಲೆಮಾವು ಮಠದಲ್ಲಿ ವಿಶ್ವಶಾಂತಿ ಸೇವಾ ಟ್ರಸ್ಟ್, ಅವಿನಾಶಿ ಸಂಸ್ಥೆ, ಲಕ್ಷ್ಮೀ ನರಸಿಂಹ ಸಂಸ್ಕೃತಿ ಸಂಪದ ಟ್ರಸ್ಟ್ಗಳ ಸಹಕಾರದಲ್ಲಿ ಹಮ್ಮಿಕೊಂಡ ಶ್ರೀ ಮಾಧವಾರ್ಪಣಂ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಸ್ಕೃತಿ ಎಂದರೆ ಬಿಡುವ ಸಂಸ್ಕೃತಿ ಆಗುತ್ತಿದೆ. ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗದೆ ಉಳಿಸಿಕೊಳ್ಳಬೇಕು. ಒಂದು ವರ್ಷ ಕಲಿತ ಶಿಕ್ಷಣ ಮುಂದಿನ ವರ್ಷ ಮುಂದುವರಿಕೆ ಇಲ್ಲದೆ ಬದಲಾಗುವುದು ಇದೆ. ಇದರಿಂದ ಬಿಡುವ ಸಂಸ್ಕೃತಿ ರೂಢಿ ಆಗುವಂತೆ ಆಗಿದೆ ಎಂದು ಮಾರ್ಮಿಕವಾಗಿ ಹೇಳಿದರು.
ಗಣಪತಿ ಭಾಗವತರು ಅಂದರೆ ಯಾರಿಗೂ ಗೊತ್ತಾಗಲಿಕ್ಕಿಲ್ಲ, ಗಣಪತಿ ಭಾಗವತರು ಅಂದರೆ ಯಾರು ಅಂಥೇಳೇ ಕೇಳ್ತಾರೆ. ಜಿ ಆರ್ ಭಾಗವತರು ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಾಗ್ತದೆ, ಹಾಂ ಅವರು ಅಂಥೇಳಿ ಅಲ್ವಾ? ಅಷ್ಟು ಪ್ರಸಿದ್ಧಿ ಅವರು. ಅವರು ಇಂಗ್ಲೀಷ್ ಹೇಳ್ಕೊಡೋರಾಗಿದ್ದರಿಂದ ಅವರಿಗೆ ಜಿ ಆರ್ ಭಾಗವತರು ಅಂತಲೇ ಪ್ರಸಿದ್ಧಿ ಅವರು, ಇಂಗ್ಲೀಷ್ನಲ್ಲೇ ಪ್ರಸಿದ್ಧಿ ಅಲ್ವಾ? ಅವರು ಶಿಕ್ಷಕರು, ಹಲವಾರು ವಿದ್ಯಾರ್ಥಿಗಳ ಜೀವನವನ್ನು ತಿದ್ದಿ ತೀಡಿದವರು.
ಒಬ್ಬ ಗುರು ಶಿಕ್ಷಣ ಕೊಡುವ ಜೊತೆಗೆ ತನಗಿಂತ ಮೀರಿದ ವ್ಯಕ್ತಿತ್ವ ರೂಪಿಸುವನು ಅಥವಾ ಇನ್ನೊಬ್ಬ ಗುರುವನ್ನು ಸೃಷ್ಟಿ ಮಾಡಬಲ್ಲವನು. ಕಲಿಸಿದ ಗುರುಗಳನ್ನು ಗೌರವಿಸುವ ಕಾರ್ಯ ಎಲ್ಲರೂ ಮಾಡಬೇಕು. ಶಿಷ್ಯರ ಏಳಿಗೆಯನ್ನು ಸದಾ ಬಯಸಿ ಮಾರ್ಗದರ್ಶನ ಮಾಡುವವನೇ ಗುರು. ಅಂತ ಕಾರ್ಯವನ್ನು ಜಿಆರ್ ಭಾಗವತ್ ತ್ಯಾರ್ಗಲ್ ಅವರು ಮಾಡಿದ್ದು ಎಂದು ಬಣ್ಣಿಸಿದರು.
ಸನ್ಮಾನ ಸ್ವೀಕರಿಸಿದ ನಿವೃತ್ತ ಮುಖ್ಯಾಧ್ಯಾಪಕ ಜಿಆರ್ ಭಾಗವತ್, ಇಂಥದೊಂದು ಸನ್ಮಾನ ಸಾರ್ಥಕ್ಯ ಮೂಡಿಸಿದೆ. ಮಕ್ಕಳ ಏಳಿಗೆ ಎಲ್ಲಾ ಶಿಕ್ಷಕರ ಕನಸಾಗಬೇಕು, ಒಳಿತಾಗುವ ಕಾರ್ಯ ಮಾಡಬೇಕು ಎಂದರು. ಬೆಂಗಳೂರಿನ ಮಧು ಮಿಲ್ಲಿಂಗ್ ಸೊಲ್ಯೂಷನ್ ವ್ಯವಸ್ಥಾಪಕ ನಿರ್ದೇಶಕ ಮಧುಸೂದನ್ ನೆಲೆಮಾವು ಮಠದ ಭೇಟಿ ಪುನೀತವಾಗಿಸಿದೆ ಎಂದರು. ಮಠದ ಆಡಳಿತ ಮಂಡಳಿ ಅಧ್ಯಕ್ಷ ಜಿಎಂ ಹೆಗ್ಡೆ, ಲಕ್ಷ್ಮೀ ನರಸಿಂಹ ಸಂಸ್ಕೃತಿ ಸಂಪದ ಟ್ರಸ್ಟ್ ಕಾರ್ಯದರ್ಶಿ ವಿನಾಯಕ್ ಭಟ್ ಮಾತನಾಡಿದರು.
ಎಲ್ಲದರಲ್ಲೂ ಭಕ್ತಿ ಇದ್ದಾಗ, ಅದು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಜನ್ಮ ಸಾರ್ಥಕ ಅಂತ. ಮೂರನೇದು ನೀತಿ. ನೀತಿ ಇಲ್ಲದಿದ್ದರೆ ಜೀವನ ಇಲ್ಲ. ನಾವು ಎಷ್ಟೇ ಮಾಡಿದ್ರೂ ನೀತಿ ಜೀವನದಲ್ಲಿ ಬೇಕು. ಈ ಮೂರನ್ನು ಅಳವಡಿಸಿಕೊಂಡು ನಾವೆಲ್ಲ ಸಾಕ್ತಾ ಇದ್ದೀವಿ. ನಾವೆಲ್ಲ ಈಗ ಭಗವಂತನಿಗೆ ಸಮರ್ಪಣೆ, ಅದು ಸದ್ಗುರುಗಳಿಗೆ ಸಮರ್ಪಣೆ. ಪುರಂದರದಾಸ ಒಂದು ಕಡೆ ಹೇಳ್ತಾರೆ, ಗುರುನಾಗುವ ತನಕ ದೊರೆಯ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕ್ತಿ. ಗುರುವಿನ ಸದ್ಗುರುವಿನ ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ. ಆರು ಶಾಸ್ತ್ರಗಳ ಓದಿದರಿಲ್ಲ, ಮುರಾರು ಪುರಾಣ ಮುಗಿಸಿದರಿಲ್ಲ, ಸಾರ ನ್ಯಾಯ ಕಥೆ ಕೇಳಿದರಿಲ್ಲ, ಧೀರನಾಗಿ ತಾ ಪೇಳಿದರಿಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ.
ಭಾರತಿ ಹೆಗ್ಡೆ, ಶಶಿರೇಖಾ ಭಾಗವತ್ ಸಂಗಡಿಗರು ಪ್ರಾರ್ಥಿಸಿದರು. ವಿನಾಯಕ್ ಭಟ್ ಸ್ವಾಗತಿಸಿದರು. ಎಂಜಿ ಗೆಜ್ಜೆ ಸನ್ಮಾನ ಪತ್ರ ವಾಚಿಸಿದರು. ರಾಘವೇಂದ್ರ ಬೆಟ್ಕೊಪ್ಪ ನಿರ್ವಹಿಸಿದರು. ಗಾಯತ್ರಿ ರಾಘವೇಂದ್ರ ವಂದಿಸಿದರು. ಇದೇ ವೇಳೆ ಗಣೇಶ್ ಹೇರೂರು ಹಾಗೂ ಇತರರು ಭಾಗವತ ದಂಪತಿಗಳನ್ನು ಗೌರವಿಸಿದರು. ಬಳಿಕ ಕಬ್ಬಿನಾಲೆ ವಸಂತ್ ಭಾರದ್ವಾಜ ವಿರಚಿತ ಉಮಾಕಾಂತ್ ಭಟ್ ಕೆರೆಕಾಯಿ ನಿರ್ದೇಶನದ ವಿಶ್ವಾಭಿಗಮನಂ ಯಕ್ಷರೂಪಕವನ್ನು ತುಳಸಿ ಹೆಗ್ಡೆ ಪ್ರಸ್ತುತಗೊಳಿಸಿದಳು. ಒಂದು ಗಂಟೆಯ ಅವಧಿಯ ರೂಪಕ ಗೋಕುಲದ ದೃಶ್ಯಗಳನ್ನು ಸೃಷ್ಟಿಸಿ ಪ್ರೇಕ್ಷಕರ ಮನಕ್ಕೆ ತಲುಪುವಲ್ಲಿ ಯಶಸ್ವಿಯಾಯಿತು. ಹಿಮ್ಮೇಳದಲ್ಲಿ ಭಾಗವತರಾಗಿ ಕೊಳಗಿ ಕೇಶವ ಹೆಗ್ಡೆ, ಮದ್ದಳೆಯಲ್ಲಿ ಶಂಕರ ಭಾಗವತ್, ಚಂಡೆಯಲ್ಲಿ ವಿಘ್ನೇಶ್ವರ ಗೌಡ, ಪ್ರಸಾದನದಲ್ಲಿ ವೆಂಕಟೇಶ್ ಭೋಕ್ರಿ ಮಕ್ಕಿ ಸಹಕಾರ ನೀಡಿದರು. ಶ್ರೀ ಮಾಧವಾನಂದ ಭಾರತಿ ಶ್ರೀಗಳು ಪೂರ್ಣ ರೂಪಕ ನೀಡಿ ಕಲಾವಿದರನ್ನು ಗೌರವಿಸಿದರು.
ಎಂದೆತ್ತಿಕೊಳ್ಳುತ್ತ ಬಳಿಗೆ ಬಾ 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 ಬಳಿಗೆ ಬಾರನ್ ಎತ್ತಿಕೊಳ್ಳುತ್ತ ಎತ್ತಿಕೊಳ್ಳುತ್ತ.
Nudisiri news desk, Sirsi.